ಕನ್ನಡ बोलू.
ಏ ಸಂಭಾಜಿ, ಕರಿ ಅವ್ರನ್ನ.
ಕನ್ನಡ बोलू नकोस, कನ್ನಡ बोलू नकोस.
ನೀ ಕನ್ನಡದಾಗ ಮಾತಾಡಿ ಇಲ್ಲಿ. ಕರ್ನಾಟಕದಲ್ಲಿ ನೀ ಕನ್ನಡದಾಗ ಮಾತಾಡ.
मराठी बोल.
ನೀ ಕನ್ನಡದಾಗ ಮಾತಾಡಿ ನೀ.
मी मराठीत.
ಅಲ್ಲಿ ನೀ ಕನ್ನಡದಾಗ ಮಾತಾಡಿ ಮೊದ್ಲ.
मी का कन्नड बोललो?
ಮತ್ ನೀ ಕನ್ನಡದಾಗ ಮಾತಾಡಿ, ಕರ್ನಾಟಕದಾಗ ಕನ್ನಡ ಮಾತಾಡಿ ನೀನು.
त्या माझ्या समस्या गावच्या
ನೀ ಅರ್ಜಿ ಕೊಡು.
हा?
ಅರ್ಜಿ ಕೊಡು.
कुठले?
ಅರ್ಜಿ ಕೊಡೋದ್ ನಾನು ನೋಡ್ತೀನಿ ನಾನು.
कुठले अर्जी ಕೊಡು तू तूच.
ಏ ಸಂಭಾಜಿ, ಇವ್ರದ್ದೇನ್ ಕೇಳಿ?
ए थांब का संभाजी, नंतर कानपड का इकडे बघ, फिरून सांगतो तू.
ಇವ್ರದೇನ ಅರ್ಜಿ ತಗೋ ಫಸ್ಟಿಗೆ. ಅರ್ಜಿ ತಗೋ ಅಂತ ವಿಚಾರಣೆ ಮಾಡಿ.
त्यातनं मराठीत आहे का नाही? मराठीत आहे का नाही? एकच सांग मला.
ते राहून दे, ये बाजूच बघूया.
हा, हेमंत पाटील आता बोललो तुम्ही, हेमंत पाटील ना येतो म्हणून गेला.
ನಾನು ಆದೇಶ ಕರ್ಸ, ಕಮಿಟಿ ಅವ್ನ ಕರ್ಸಲ್ಲ.
तुम्हाला मराठी येत आहे?
ನಾ ಕರ್ಸಲ್ಲ.
मराठी बोला तुम्ही.
ಇಲ್ಲ.
मराठी बोला.
ನಾ ಕನ್ನಡದಾಗ ಮಾತಾಡೋಣ, ನಾ ಕನ್ನಡದಾಗ ಮಾತಾಡೋಣ.
हा?
ನಾ ಕನ್ನಡದಾಗ ಮಾತಾಡೋಣ.
मराठी नाही तुम्हाला?
ಬರಂಗಿಲ್ಲ.
हा, ಬರಂಗಿಲ್ಲ. ಹಿಂದಿ ಬರಂಗಿಲ್ಲ. हा?
ನೀ ಹಿಂದಿ ಮಾತಾಡಲ್ಲ. ಇಲ್ಲಿ ನೋಡ್ರಿ.
बोलो, बोलो, बोलो.
ಇಲ್ಲ, ಇಲ್ಲಿ ಒಬ್ಬ PDO ಗಣ ಮರಾಠಿ ಮಾತಾಡ್ತಾ ಒತ್ತಾಯ ಮಾಡ್ತಾರೆ ಇವ್ರ. ನೀವು ಅದ್ ನೋಡ್ತಿರಲ್ಲ ನೀವು.
हा, बोलो, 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 बोलो. मादरचोद लोक.
ए.
ए.
ಏನು ಆಫೀಸರ್ ಬೈದಾರೆ ಇವ್ರ? ಏ, ಏನಿದೆ?
ಏ, ಪೊಲೀಸ್.
ಕರ್ಸ ಇಲ್ಲ ಪೊಲೀಸನ. ಇದೇ ಕಂಪ್ಲೇಂಟ್ ಕೊಡ್ತಾನೆ. ಏನಂತೀರ ನೀನು?
ह्याने वापरला तसं नाही काय पहिला तो माझा ह्याने निर्णय लावून दिला.